ಸ್ನೇಹಿತರೆ ನಮಸ್ಕಾರ. ಕೋಡಿಬೆಂಗ್ರೆಯ ಕಡಲ ಕಿನಾರೆಯಲ್ಲಿದ್ದೇನೆ. ಕಡಲು ಕಾಡುವ ಆ ಪರಿ ಅದನ್ನು ಯಾವ ಭಾಷೆಯಲ್ಲಿಯೂ ಕೂಡ ನಾವು ವಿವರಿಸೋದು ಕಷ್ಟ ಸಾಧ್ಯ. ಕಡಲು ಕಲಿಸುವಂತಹ ಪಾಠ, ಕಡಲಿನಿಂದ ನಮಗೆ ಸಿಗುವಂತಹ ಶಿಕ್ಷಣ ಯಾವ ಯೂನಿವರ್ಸಿಟಿ ಲೆವೆಲಲ್ಲಿಯೋ ಅಥವಾ ಯಾವುದೇ ಅಂತಾರಾಷ್ಟ್ರೀಯ ಮಟ್ಟದ ಆ ವಿಶ್ವವಿದ್ಯಾಲಯದಲ್ಲಿ ಕೂಡ ನಾವು ಅದನ್ನು ಪಡ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಇದೆ. ಇಲ್ಲಿಯ ಕೋಡಿಬೆಂಗ್ರೆಯ ಅಥವಾ ಕಡಲ ತಡಿಯ ಜನರಿಗೆ ಕಡಲೇ ಎಲ್ಲವೂ, ಕಡಲೇ ತಾಯಿ, ಕಡಲು ನಮ್ಮ ಜೀವ, ಕಡಲು ನಮ್ಮ ಬದುಕು, ಕಡಲು ನಮ್ಮ ಪ್ರೀತಿ, ಕಡಲು ನಮ್ಮ ಅಭಿಮಾನ, ಕಡಲು ನಮ್ಮ ಸಂಪತ್ತು. ಹಾಗಾಗಿ ಕಡಲನ್ನು ಬಿಟ್ಟು ನಾವು ಬೇರೆ ಯಾವುದನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮರಳ ದಂಡೆಯ ಮೇಲೆ ನಿರಂತರವಾಗಿ ಬರುತ್ತಿರುವಂತಹ ಕಡಲಿನ ಅಲೆಗಳು, ಇದು ನಿರಂತರವಾಗಿ ಇರುವಂತಹ ಒಂದು ಪ್ರಕ್ರಿಯೆ. ನಾವೆಲ್ಲ ಇವತ್ತು ಪತ್ರಿಕೆಗಳಲ್ಲಿ ಅಥವಾ ಮಾಧ್ಯಮಗಳಲ್ಲೆಲ್ಲ, ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ನಾವೆಲ್ಲ ನೋಡ್ತಾ ಇರ್ತೇವೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳ್ತೀವಲ್ಲ. ಆದರೆ ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಂಬುದು ಎಷ್ಟು ಎಷ್ಟರ ಮಟ್ಟಿಗೆ ಅದು ನಿಜ ಎಂಬುದು ನಮಗೆ ಕಷ್ಟ ಸಾಧ್ಯ ಆಗ್ಬೋದು, ಅಥವಾ ಅದು ಅದರಲ್ಲಿ ರಿಪೀಟೆಡ್ ಟೆಲಿಕಾಸ್ಟನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇಲ್ಲಿ ಆ ಥರದ್ದು ಅಲ್ಲ. ನಿರಂತರವಾದಂತಹ ಪ್ರಕ್ರಿಯೆ, ಕಡಲ ತೆರೆಗಳು ನಿರಂತರವಾಗಿ ಈ ಮರಳನ್ನ ಮುದ್ದಿಸುವಂತಹ ಈ ಕಾರ್ಯಕ್ರಮ, ಈ ಒಂದು ಕಾರ್ಯವೈಖರಿ ಏನಿದೆಯಲ್ಲ, ಅದನ್ನ ಯಾವ ಭಾಷೆಯಲ್ಲಿಯೂ ಕೂಡ ಬಣ್ಣಿಸಲು ಕಷ್ಟ ಸಾಧ್ಯವಾದಂತಹದ್ದು. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಉಬ್ಬರ ಮತ್ತು ಇಳಿತ, ಆಮೇಲೆ ಆ ಹುಣ್ಣಿಮೆಗೆ ಮತ್ತು ಅಮಾವಾಸ್ಯೆಗೆ ಸಮುದ್ರದಲ್ಲಿ ಆಗ್ತಿರುವಂತಹ ಏರಿಳಿತಗಳು, ಇದು ಒಂದು ರೀತಿಯ ರಿದಮಿಕ್ ವೇಯಲ್ಲಿ ನಡೀತದೆ. ನಮ್ಮ ಸಂಗೀತದಲ್ಲಿ ನಾವೆಲ್ಲ ಹೇಳುವ ಹಾಗೆ ಸಪ್ತ ಸ್ವರಗಳು ಹೇಗಿರ್ತಾವೋ, ಸ ರಿ ಗ ಮ ಪ ದ ನಿ ಸ ಒಂದು ಕಡೆ ಆದ್ರೆ, ಸ ನಿ ದ ಪ ಮ ಗ ರಿ ಸ, ಸ ನಿ ದ ಪ ಮ ಗ ರಿ ಸ ಅಂತ ಎರಡು ಕಡೆ ಆದ್ರೆ, ಎರಡು ಜೊತೆ ಜೊತೆಯಾಗಿ ಬರುವಂತಹದ್ದು ಸಸ್ಸ ರಿರಿ ಗಗ್ಗ ಮಮ್ಮ ಪಪ್ಪ ದದ್ದ ನಿನ್ನಿ ಸಸ್ಸ ಎಂಬ ರೀತಿಯಲ್ಲಿ. ಇದಕ್ಕೆ ಯಾವುದೇ ಭಾಷ್ಯವನ್ನು ನಾವು ಹೇಳುವಂತ ಅವಶ್ಯಕತೆಗಳಿಲ್ಲ. ಈ ನಾವು ಆ ವೋಕಲಲ್ಲಿ ನಾವೇನು ತಿಳ್ಕೊಳ್ತೀವೋ ಅದರ ಇನ್ಸ್ಟ್ರೂಮೆಂಟ್ ಅನ್ನು ಕೂಡ ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದು ಪಿಯಾನೋ ಆಗಿರ್ಬೋದು, ಅದು ತಬಲಾ ಆಗಿರ್ಬೋದು, ಅದು ಯಾವುದೇ ಬ್ಯಾಂಡ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಒಂದು ಸಂಗೀತದ ಇನ್ಸ್ಟ್ರೂಮೆಂಟ್ ಅನ್ನು ನಾವು ತಗೊಳ್ಳೋದಾದ್ರೆ ಆ ಎಲ್ಲ ಇನ್ಸ್ಟ್ರೂಮೆಂಟಿನ ಎಲ್ಲ ಧ್ವನಿಗಳನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಇರಬೇಕಾದಂತಹ ಒಂದೇ ಒಂದು ಆ ಮೂಲಭೂತವಾದಂತಹ ತತ್ವ ಏನಂತಂದ್ರೆ, ಅದನ್ನ ಕೇಳುವಂತಹ, ಸೊಗಸಾದ ಕಿವಿ ನಮ್ಮಲ್ಲಿರಬೇಕು. ಅದನ್ನ ಕಾಣುವಂತಹ ಪರಿಶುದ್ಧವಾದಂತಹ ದೃಷ್ಟಿ ನಮ್ಮಲ್ಲಿ ಇರಬೇಕು. ಕಡಲು, ಈ ಕಡಲನ್ನ ನೋಡುತ್ತಾ ನೋಡುತ್ತಾ ನಾನು ಅರವತ್ತು ಸಂವತ್ಸರಗಳನ್ನ ದಾಟಿದ್ದೇನೆ. ನಾವು ಹುಟ್ಟಿದ್ದು ಬೆಳೆದದ್ದು, ಆಂಗ್ಲ ಭಾಷೆಯಲ್ಲಿ ಹೇಳುವ ಹಾಗೆ ಬಾರ್ನ್ ಅಂಡ್ ಬಾಟಪ್ ಅಂತ ಹೇಳ್ತೀವಲ್ಲ, ನಾವೆಲ್ಲರೂ ಕೂಡಿ ಕಡಲ ದಂಡೆಯ ಮೇಲೆ ಆ, ಅದನ್ನ ಆದವರು. ಅನೇಕ ವಿಚಾರಗಳನ್ನ ಈ ಸಮುದ್ರದ ಬಗ್ಗೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾನು ಹೇಳಲಿಕ್ಕಿದ್ದೇನೆ. ಆ ನೀವು ಯಾರಾದರೂ ಕೂಡ ಸಮುದ್ರವನ್ನ, ಈ ಕಡಲನ್ನ ನೋಡದವರಿದ್ರೆ ದಯಮಾಡಿ ಈ ಕಡೆಗೆ ಆ ಬರಬೇಕು. ಬಂದು ಇಲ್ಲಿ ಧ್ಯಾನಸ್ಥರಾಗಿ, ಮೌನಿಯಾಗಿ, ನಿಮ್ಮ ಇಡೀ ಮೈಯನ್ನ ಕಣ್ಣನ್ನಾಗಿ, ಇಡೀ ಮೈಯನ್ನ ನಿಮ್ಮ ಕಿವಿಯನ್ನಾಗಿ ಮಾಡಿ ಕೂತ್ಕೊಂಡಾಗ ಬಹುಶಃ ನಿಮ್ಮ ಬದುಕಿನಲ್ಲಿ ಇಲ್ಲಿಯವರೆಗೆ ಯಾವುದಕ್ಕೂ ಕೂಡ ಒಂದು ಪರಿಹಾರ, ಸೊಲ್ಯೂಷನ್ ಸಿಗದೆ ಹೋದದಿದ್ರೆ ಅದು ನಿಮ್ಮ ಮನಸ್ಸಿಗೆ ಸಿಗುವಂಥದ್ದು ಈ ಕಡಲ್ಲಿ ಸಾಧ್ಯ ಆಗ್ತದೆ. ಬಂಧುಗಳೇ, ಬನ್ನಿ ನಮ್ಮ ಕಡಲನ್ನ ನೋಡ್ಲಿಕ್ಕೆ. Thank you, thank you.